One member of SAARC who is practicing cross-border terrorism at least against one more member of SAARC. It actually poses a challenge for us. Do want to say it will be for a multilateral event. I mean, I'm not going there to discuss India-Pakistan relations. Since I'm a courteous and civil person, I will behave myself accordingly.
Bharat ಮತ್ತು Pakistan ಶತ್ರು ದೇಶಗಳು. ಎರಡೂ ದೇಶಗಳ ನಡುವಿನ ಸಂಬಂಧ ಹಳಸಿದೆ. ಹೀಗಿರುವಾಗ ಆಶ್ಚರ್ಯ ಅನ್ನೋ ಹಾಗೆ ಭಾರತದ ವಿದೇಶಾಂಗ ಸಚಿವ S Jaishankar Pakistan ಕ್ಕೆ ಹೋಗ್ತಿದ್ದಾರೆ. 9 ವರ್ಷಗಳಲ್ಲಿ ಇದೇ ಫಸ್ಟ್ ಟೈಂ Pakistan ಕ್ಕೆ ಭಾರತದ ವಿದೇಶಾಂಗ ಸಚಿವರೊಬ್ಬರು ಪ್ರಯಾಣ ಮಾಡ್ತಾ ಇದ್ದು, ಭಾರತದ ಈ ನಡೆಯ ಹಿಂದೆ ಒಂದು ಮಹತ್ವದ ಕಾರಣ ಇದೆ ಅಂತ ಹೇಳಲಾಗ್ತಿದೆ. ಅಕ್ಟೋಬರ್ 15 ಹಾಗೆ 16ರಂದು Pakistan ದ ಇಸ್ಲಾಮಾಬಾದ್ಗೆ ಜೈಶಂಕರ್ ಪ್ರಯಾಣ ಬೆಳೆಸಲಿದ್ದಾರೆ ಅಂತ ಹೇಳಲಾಗ್ತಿದೆ. ಇಸ್ಲಾಮಾಬಾದ್ನಲ್ಲಿ ಶಾಂಘೈ ಸಹಕಾರ ಸಂಸ್ಥೆ ಶೃಂಗಸಭೆ ನಡೆಯಲಿದ್ದು, ಇದರಲ್ಲಿ ಭಾರತದ ವಿದೇಶಾಂಗ ಸಚಿವ S Jaishankar ಭಾಗಿಯಾಗಲಿದ್ದಾರೆ ಅಂತ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಮಾಹಿತಿ ಕೊಟ್ಟಿದ್ದಾರೆ. Bharat, China, Russia, Pakistan, Kazakhstan, Kyrgyzstan, Tajikistan ಮತ್ತು ಉಜ್ಬೇಕಿಸ್ತಾನ್ ಒಳಗೊಂಡಿರೋ ಎಸ್ಸಿಒ ಪ್ರಭಾವಿ ಆರ್ಥಿಕ ಮತ್ತು ಭದ್ರತಾ ಸಂಸ್ಥೆಯಾಗಿದ್ದು, ಇದು ಅತಿ ದೊಡ್ಡ ಟ್ರಾನ್ಸ್ ಪ್ರಾದೇಶಿಕ ಅಂತಾರಾಷ್ಟ್ರೀಯ ಸಂಸ್ಥೆಗಳಲ್ಲಿ ಒಂದಾಗಿ ಹೊರಹೊಮ್ಮಿದೆ. ಈ ಪ್ರಮುಖ ಪ್ರಾದೇಶಿಕ ಗುಂಪಿನ ಭಾಗವಾಗಿ Pakistan ಹಾಗೆ ಭಾರತ ಎರಡೂ ಶೃಂಗಸಭೆಗಳನ್ನ ನಡೆಸಬಹುದು. ಭಾರತ ಕಳೆದ ವರ್ಷ ಎಸ್ಸಿಒ ಶೃಂಗಸಭೆಯನ್ನ ಆಯೋಜಿಸಿತ್ತು. ಈ ಶೃಂಗಸಭೆಯನ್ನ ವರ್ಚುವಲ್ ಮೋಡ್ನಲ್ಲಿ ಆಯೋಜನೆ ಮಾಡಲಾಗಿತ್ತು. ಇದರಲ್ಲಿ Pakistan ದ ಪ್ರಧಾನಿ ಶೆಹಬಾಜ್ ಶರೀಫ್ ಅವರು ವಿಡಿಯೋ ಲಿಂಕ್ ಮೂಲಕ ಭಾಗಿಯಾಗಿದ್ರು. ಇನ್ನು Pakistan ಶಾಂಘೈ ಸಹಕಾರ ಸಂಸ್ಥೆ ಕೌನ್ಸಿಲ್ ಆಫ್ ಹೆಡ್ಸ್ ಆಫ್ ಗವರ್ನಮೆಂಟ್ನ ರೊಟೇಟೆಡ್ ಅಧ್ಯಕ್ಷರನ್ನ ಹೊಂದಿದೆ. ಹೀಗಾಗಿ ಅಕ್ಟೋಬರ್ನಲ್ಲಿ 2 ದಿನಗಳ ಎಸ್ಸಿಒ ಸರ್ಕಾರದ ಮುಖ್ಯಸ್ಥರ ಸಭೆಯನ್ನ Pakistan ಆಯೋಜಿಸಿದೆ. ಇಸ್ಲಾಮಾಬಾದ್ ಶೃಂಗಸಭೆ, ಸಚಿವರ ಸಭೆ ಮತ್ತು ಎಸ್ಸಿಒ ಸದಸ್ಯ ರಾಷ್ಟ್ರಗಳ ನಡುವೆ ಹಣಕಾಸು, ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಮಾನವೀಯ ಸಹಕಾರದ ಮೇಲೆ ಕೇಂದ್ರೀಕರಿಸಿ ಅನೇಕ ಸುತ್ತಿನ ಹಿರಿಯ ಅಧಿಕಾರಿಗಳ ಸಭೆ ನಡೆಯುತ್ತೆ ಅಂತಾನೂ ಹೇಳಲಾಗ್ತಾ ಇದೆ. ಇನ್ನು ಪ್ರಧಾನಿ ಮೋದಿ ಅವರನ್ನ Pakistan ಎಸ್ಸಿಒ ಶೃಂಗಸಭೆಗೆ ಆಹ್ವಾನಿಸಿತ್ತು. ಆದರೆ ಡಿಸೆಂಬರ್ 2015ರಿಂದ ಯಾವುದೇ ಭಾರತೀಯ ವಿದೇಶಾಂಗ ಸಚಿವರು Pakistan ಕ್ಕೆ ಭೇಟಿ ಕೊಟ್ಟಿಲ್ಲ. ದಿವಂಗತ ಮಾಜಿ ವಿದೇಶಾಂಗ ಸಚಿವೆ ಸುಷ್ಮಾ ಸ್ವರಾಜ್ 2015ರಲ್ಲಿ ಅಫ್ಘಾನಿಸ್ತಾನದ ಭದ್ರತಾ ಸಮ್ಮೇಳನದಲ್ಲಿ ಭಾಗಿಯಾಗುವುದಕ್ಕೆ ಇಸ್ಲಾಮಾಬಾದ್ಗೆ ಭೇಟಿ ಕೊಟ್ಟಿದ್ರು. ಆದ್ರೆ ಈಗ ಬರೋಬ್ಬರಿ 9 ವರ್ಷಗಳಾದ ಮೇಲೆ ಭಾರತದ ಸಚಿವರೊಬ್ಬರು Pakistan ಕ್ಕೆ ಭೇಟಿ ಕೊಡ್ತಿದ್ದಾರೆ. ಅಕ್ಟೋಬರ್ 15, 16ರಂದು ಇಸ್ಲಾಮಾಬಾದ್ನಲ್ಲಿ ಶಾಂಘೈ ಸಹಕಾರ ಸಂಸ್ಥೆ ಶೃಂಗಸಭೆ ನಡೆಯಲಿದ್ದು, ಈ ಸಭೆಯಲ್ಲಿ ವಿದೇಶಾಂಗ ಸಚಿವರು ಪಾಲ್ಗೊಳ್ಳುವುದರಿಂದ ಈ ಭೇಟಿ ಮಹತ್ವವನ್ನ ಪಡೆದುಕೊಂಡಿದೆ. ಇನ್ನು ಈ ಸಭೆಗೆ ಭಾರತದ ವಿದೇಶಾಂಗ ಸಚಿವರು ಹೋಗ್ತಾ ಇರೋದ್ರಿಂದ Pakistan ದ ಮಾಜಿ ಪ್ರಧಾನಿ Imran Khan ಅವರು ಪಾಕ್ನಲ್ಲಿ ತಮ್ಮ ಪಕ್ಷದ ಪರವಾಗಿ ನಡೆಸ್ತಾ ಇರೋ ಪ್ರತಿಭಟನೆಯಲ್ಲಿ ಭಾಗಿಯಾಗಬೇಕು ಅಂತ ಇನ್ವೈಟ್ ಮಾಡಿದ್ದಾರೆ. ಜೈಶಂಕರ್ ಅವರು ಅಕ್ಟೋಬರ್ 15, 16ರಂದು ಇಸ್ಲಾಮಾಬಾದ್ನಲ್ಲಿ ನಡೆಯಲಿರೋ SCO ಶೃಂಗಸಭೆಯಲ್ಲಿ ಭಾಗಿಯಾಗ್ತಿದ್ದಾರೆ. ಸೊ ಇಂಥ ಟೈಮ್ನಲ್ಲಿ ತಮ್ಮ ಹೋರಾಟದಲ್ಲಿ ಭಾಗಿಯಾಗಬೇಕು ಹಾಗೆ ಭಾಷಣ ಮಾಡಬೇಕು ಅಂತ ಇನ್ವೈಟ್ ಮಾಡಿದ್ದಾರೆ. ಈ ಮೂಲಕ ತಮ್ಮ ಪ್ರತಿಭಟನೆಗೆ ಭಾರತದ ಸಹಾಯವನ್ನ ಕೇಳಿದ್ದಾರೆ. Pakistan ದ ಖೈಬರ್ ಪಖ್ತೂನ್ಖ್ವಾ ಪ್ರಾಂತೀಯ ಮಾಹಿತಿ ಸಲಹೆಗಾರ ಬ್ಯಾರಿಸ್ಟರ್ ಅಲಿ ಸೈಫ್ ಅವರು Pakistan ದ ರಾಜ್ಯವನ್ನ ಬಲಪಡಿಸೋದಕ್ಕೆ ಪಿಟಿಐನ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಭಾರತಕ್ಕೆ ಇನ್ವೈಟ್ ಮಾಡಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಭಾಗಿಯಾಗುವುದಕ್ಕೆ ಮತ್ತು ಪಕ್ಷದ ಕಾರ್ಯಕರ್ತರು ರಾಷ್ಟ್ರವನ್ನ ಉದ್ದೇಶಿಸಿ ಮಾತನಾಡೋದಕ್ಕೆ ಜೈಶಂಕರ್ ಅವರನ್ನ ಆಹ್ವಾನಿಸಿದ್ದಾರೆ ಅಂತ ಪಿಟಿಐ ವರದಿ ಮಾಡಿದೆ. ಜೈಶಂಕರ್ ಅವರು ನಮ್ಮ ಜೊತೆ ಪ್ರತಿಭಟನೆಯಲ್ಲಿ ಭಾಗಿಯಾಗಬೇಕು, ನಮ್ಮ ಜನರ ಜೊತೆ ಮಾತನಾಡಬೇಕು. Pakistan ಪ್ರಬಲ ಪ್ರಜಾಪ್ರಭುತ್ವವಾಗಿದ್ದು ಪ್ರತಿಯೊಬ್ಬರಿಗೂ ಪ್ರತಿಭಟಿಸೋ ಹಕ್ಕಿದೆ ಅಂತ ಅಲಿ ಸೈಫ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವಿಶ್ವ ನಾಯಕರೆಲ್ಲ Pakistan ಕ್ಕೆ ಬರ್ತಿದ್ದಾರೆ ಹಾಗೂ ನಾವು ಅವರಿಗೆ ನಮ್ಮ ಪ್ರಜಾಪ್ರಭುತ್ವವನ್ನ ತೋರಿಸೋದಕ್ಕೆ ಬಯಸ್ತೀವಿ ಅಂತಾನೂ ಹೇಳಿದ್ದಾರೆ. ಇನ್ನು ಈಗಾಗಲೇ ಜೈಶಂಕರ್ ಅವರಿಗೆ ಕೊಡಬೇಕಾದಂತಹ ಭದ್ರತೆಯ ಬಗ್ಗೆ ಅಲ್ಲಿನ ಗೃಹ ಹಾಗೂ ರಕ್ಷಣಾ ಸಚಿವಾಲಯಕ್ಕೆ ತಿಳಿಸಲಾಗಿದೆ. Pakistan ಭಯೋತ್ಪಾದನೆಯ ಬಗ್ಗೆ ಸರಿಯಾದ ನಿಲುವು ತೆಗೆದುಕೊಳ್ಳೋ ತನಕ ಯಾವುದೇ ಒಪ್ಪಂದವನ್ನ ಮುಂದುವರಿಸೋದಿಲ್ಲ ಅಂತ ಭಾರತ ಕೂಡ ಹೇಳಿದೆ. ಆದರೆ ಭಾರತ SCO ಶೃಂಗಸಭೆಯಲ್ಲಿ ರಾಜತಾಂತ್ರಿಕ ಆಧಾರದಲ್ಲಿ ನಡೆಯುತ್ತೆ ಅಂತ MEA ವಕ್ತಾರ ರಣಧೀರ್ ಜೈಸ್ವಾಲ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
Who's going to go from India for the SCO summit in Islamabad? And also, has Dr. Jaishankar already met the Sri Lankan president? Any update on what the conversation was like?
On our participation in the SCO summit, yes, the External Affairs Minister will lead our delegation to Pakistan to participate in the SCO summit, which will be held in Islamabad on 15th and 16th, I understand, of October.
ಇನ್ನು ಜೈಶಂಕರ್ ಅವರು ಇದ್ರ ಬಗ್ಗೆ ಏನ್ ಹೇಳಿದ್ದಾರೆ ಅಂದ್ರೆ, ನನ್ನ ಭೇಟಿ ಬಹುಪಕ್ಷೀಯ ಕಾರ್ಯಕ್ರಮಕ್ಕೆ, ನಾನು ಭಾರತ Pakistan ಸಂಬಂಧಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಹೋಗ್ತಾ ಇಲ್ಲ. SCO ರಾಷ್ಟ್ರಗಳ ಉತ್ತಮ ಸದಸ್ಯ ಭಾರತ ಕೂಡ ಒಂದು, ಅದಕ್ಕೆ ತಕ್ಕ ಹಾಗೆ ಭಾರತ ನಡೆದುಕೊಳ್ಳುತ್ತೆ. ನಾನೊಬ್ಬ ಸಭ್ಯ ವ್ಯಕ್ತಿ ಅಂತ ನಿಮಗೂ ಗೊತ್ತಿದೆ, ಅದಕ್ಕೆ ತಕ್ಕ ಹಾಗೆ ನಾನು ವರ್ತಿಸ್ತೀನಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
On the integration issue, at the moment, SAARC is not moving forward. We have not had a meeting of SAARC for a very simple reason, that there is one member of SAARC who is practicing cross-border terrorism at least against one more member of SAARC, maybe more. Now, when if you're all sitting together and cooperating, and at the same time, this kind of terrorism goes on so openly, it actually poses a challenge for us that do you ignore it and go ahead, and in which case you are normalizing it, you are accepting that this is a legitimate tool of statecraft. And I think at some point we came to the decision that we should not do this.
That terrorism is something which is unacceptable, and if despite a global view of it, if one of our neighbors continues to do it, then there must be a cost to them. It cannot be business as usual in the SAARC. And that is the reason why actually SAARC meetings have not happened in recent years. But I want to make an equally important point. Because SAARC has not happened doesn't mean regional activities have stopped. In fact, I would argue that the last 5 or 6 years, we have seen far more regional integration in the Indian subcontinent than we have seen since the partition.
Yes, I am scheduled to go to Pakistan in the middle of this month, and that is for a meeting of the SCO, SCO heads of government. Normally, Prime Minister goes to the higher level meeting, the heads of state, and one of us, it changes, usually one of the ministers goes for the heads of government meeting. So that's in line with the tradition. It so happens that the meeting is taking place in Pakistan because, like us, they are a relatively recent member. So your question, I think, as I understood it, was, am I planning for it? Of course I'm planning for it. I mean, in my business, you plan for everything which you're going to do and for a lot of things which you're not going to do and which could happen also. I mean, you plan for that as well. So I expect there would be a lot of media interest because the very nature of the relationship is such, and I think we'll deal with it. But I do want to say it will be for a multilateral event. I mean, I'm not going there to discuss India-Pakistan relations. I'm going there to be a good member of the SCO, but since I'm a courteous and civil person, I will behave myself accordingly. So.